ಆಕಾಶವಾಣಿ ಭಾರತೀಯ ಅಂಚೆ ಕಚೇರಿಯಲ್ಲಿ ಇರುವ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಶಿವಮೊಗ್ಗ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕರಾದ ಜಿ. ಜಯರಾಮ್ ಶೆಟ್ಟಿ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಕೇಂದ್ರ ಸರ್ಕಾರ ಅಂಚೆ ಇಲಾಖೆಯ ಮುಖಾಂತರ 10 ಹಲವು ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ. ಈ ಕೇಂದ್ರ ಸರ್ಕಾರ ಜನರ ಉಪಯೋಗಕ್ಕೋಸ್ಕರನೇ ಜಾರಿಯಲ್ಲಿ ತಂದಿರತಕ್ಕಂತಹ ಅಂಚೆ ಕಚೇರಿಯಲ್ಲಿರತಕ್ಕಂತಹ ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಇಂದು ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕರಾದಂತಹ ಜಿ ಜಯರಾಮ್ ಶೆಟ್ಟಿ ಅವರು. ಜಯರಾಮ್ ಶೆಟ್ಟಿ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಈಗ ಕೇಂದ್ರ ಸರ್ಕಾರ ಅಂಚೆ ಕಚೇರಿಯ ಮುಖಾಂತರ 10 ಹಲವು ಯೋಜನೆಗಳನ್ನು ಸಾರ್ವಜನಿಕರ ಉಪಯೋಗಕ್ಕೋಸ್ಕರನೇ ತಂದಿದೆಯಲ್ವಾ?
ಹೌದು.
ಈಗ ಒಂದೊಂದಾಗಿ ನಮ್ಮ ಕೇಳೋರಿಗೆ ಹೇಳ್ಬೋಣ, ಏನೇನಿದೆ ನಿಮ್ಮಲ್ಲಿ?
ಭದ್ರಾವತಿ ಬಾನುಲಿ ಕೇಂದ್ರದ ಎಲ್ಲ ಶ್ರೋತೃಗಳಿಗೆ ಮತ್ತು ಸಾರ್ವಜನಿಕರಿಗೆ ಭಾರತೀಯ ಅಂಚೆ ಇಲಾಖೆ ಶಿವಮೊಗ್ಗ ಇದರ ವತಿಯಿಂದ ಶುಭಕಾಮನೆಗಳು. ಕೇಂದ್ರ ಸರ್ಕಾರವು ಸಾರ್ವಜನಿಕರಿಗಾಗಿ ಹಲವು ಯೋಜನೆಗಳನ್ನು ಚಾಲನೆಗೊಳಿಸಿದೆ.
ಹ್ಮ್
ಇದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವಿಶೇಷ ಆದ್ಯತೆಯನ್ನು ಕೊಟ್ಟು ಈ ಯೋಜನೆಗಳನ್ನು ರೂಪಿಸಿದೆ.
ಹ್ಮ್ ಹ್ಮ್
ತಮಗೆಲ್ಲ ತಿಳಿದಿರುವಂತೆ ಅದೊಂದು ಕಾಲವಿತ್ತು, ಹೆಣ್ಣು ಮಗು ಹುಟ್ಟುವುದಂತ ಹೇಳಿದರೆ ಅದೊಂದು ಕುಟುಂಬಕ್ಕೆ ಶಾಪ ಅಂತ ಹೇಳಿ.
ನೀವು ಆ ಕಾಲ ಅಂತ ಹೇಳ್ತೀರಿ ಜಯರಾಮ್ ಶೆಟ್ಟರು, ಈ ಕಾಲದಲ್ಲೂ ಆ ಥರದವ್ರು ಇದ್ದಾರೆ.
ಖಂಡಿತವಾಗಿಯೂ, ಯಾಕೆಂದರೆ ಇತ್ತೀಚೆಗೆ ಕೆಲವೊಂದು ವರದಿಗಳು ಬಂದಿರುತ್ತದೆ.
ಹೌದು ಹೌದು.
ಸೊ ಆ ನಿಟ್ಟಿನಲ್ಲಿ ಹೆಣ್ಣು ಮಗು ಅಂತ ಹೇಳಿದರೆ ಶಾಪವಲ್ಲ, ಅದೊಂದು ಕುಟುಂಬಕ್ಕೆ ವರ ಅಂತ ಹೇಳಿ ಬೇಟಿ ಪಡಾವೋ ಬೇಟಿ ಬಚಾವೋ ಅಂದರೆ ಹೆಣ್ಣು ಮಗುವನ್ನು ಓದಿಸಿ ಹೆಣ್ಣು ಮಗುವನ್ನು ಉಳಿಸಿ ಎಂಬ ಯೋಜನೆ ಅಂಗವಾಗಿ ಮಾನನೀಯ ಪ್ರಧಾನಮಂತ್ರಿಯವರಾದಂಥ ನರೇಂದ್ರ ದಾಮೋದರ ದಾಸ್ ಮೋದಿಜಿಯವರು 22/1/2015ರಂದು ಸುಕನ್ಯಾ ಸಮೃದ್ಧಿ ಯೋಜನೆ,
ಹ್ಮ್ ಹೌದು. ಜನವರಿ 22 ಜಾರಿಗೆ ತಂದ. ಈ ಸಾರಿ ಜನವರಿ 22 ಇನ್ನೊಂದು ವಿಶೇಷತೆ ಇದೆ.
ರಾಮ ಮಂದಿರದ್ದು ಪ್ರಾಣ ಪ್ರತಿಷ್ಠೆಯು ಅದೇ ದಿನ ಇರುತ್ತದೆ.
ಹೌದು ಹೌದು.
ಅದೇ ರೀತಿ ಬೇಟಿ ಪಡಾವೋ ಬೇಟಿ ಬಚಾವೋ ಎಂಬ ಕಾರ್ಯಕ್ರಮದ ಅಂಗವಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತಂದಿರುತ್ತಾರೆ. ಇದು ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸಬೇಕು, ಹೆಣ್ಣು ಮಕ್ಕಳು ಒಂದು ಕುಟುಂಬಕ್ಕೆ ವರ ಎಂಬುದನ್ನು ಪರಿಗಣಿಸಬೇಕು ಎಂಬ ದೃಷ್ಟಿಕೋನದಿಂದ ಈ ಖಾತೆಗಳನ್ನು ಆರಂಭಿಸಿರುತ್ತಾರೆ. ಈ ಖಾತೆಗಳು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ, ಅಂದರೆ 10 ವರ್ಷದ ಒಳಗಿನ ಹೆಣ್ಣು ಮಗುವಿಗೆ ಮಾತ್ರ ಈ ಖಾತೆಗಳನ್ನು ಅಂಚೆ ಕಚೇರಿಯಲ್ಲಿ ತೆರೀಬಹುದು.
ಅಂದ್ರೆ ಇದು ಆಗ ಪ್ರಾರಂಭ ಮಾಡಿದಂಥ ಖಾತೆ ಈಗ ಹೋಗ್ತೀನಿ ಅಂದ್ರೆ ಈಗಲೂ ಇದೆಯಾ ಇದು?
ಖಂಡಿತವಾಗಿಯೂ ಉಂಟು.
ಹಾಂ
ಅಂದರೆ 10 ವರ್ಷ ಒಳಗಿನ ಹೆಣ್ಣು ಮಕ್ಕಳು ಯಾವಾಗ ಬೇಕಾದರೂ ಖಾತೆಗಳನ್ನು ತೆರೀಬಹುದು.
ಹಾಂ
ಹಾಗೆ ಈ ಖಾತೆಗಳಿಗೆ ಒಂದು ಕನಿಷ್ಠ ಠೇವಣಿ ಅಂತ ಹೇಳಿದರೆ 250 ರೂಪಾಯಿ ಕೊಟ್ಟು ಪ್ರತಿ ಅಂಚೆ ಕಚೇರಿಯಲ್ಲೂ, ಹಳ್ಳಿ ಹಳ್ಳಿಗಳಲ್ಲಿರುವಂಥ ಅಂಚೆ ಕಚೇರಿಗಳಲ್ಲಿ ಸಹ ಈ ಖಾತೆಗಳನ್ನು ತೆರೀಬಹುದು,
ಹಾಂ. ಅಂದರೆ ಕನಿಷ್ಠ ಠೇವಣಿ ಕೊಟ್ಟು ಖಾತೆ ತೆಗೆದ ನಂತರದಲ್ಲಿ ಇಂತಿಷ್ಟೇ ಹಣವನ್ನು ಜಮಾ ಮಾಡಬೇಕು ಅಂತ ಏನಾದರೂ ಇದೆಯಾ?
ತೆಗಿಬಹುದು. ಅಂದರೆ ಇದರಲ್ಲಿ ಗರಿಷ್ಠವಾಗಿ 1.5 ಲಕ್ಷದವರೆಗೆ ಒಂದು ಆರ್ಥಿಕ ವರ್ಷದಲ್ಲಿ ಠೇವಣಿ ಮಾಡಬಹುದು.
ಅಂದರೆ ವಾರ್ಷಿಕವಾಗಿ 1.5 ಲಕ್ಷ.
ಹೌದು, ಕನಿಷ್ಠ ಪ್ರತಿ ವರ್ಷಕ್ಕೆ 250 ರೂಪಾಯಿ ಠೇವಣಿ ಮಾಡಲೇಬೇಕು.
ಹ್ಞೂ. ಈ ವರ್ಷ ನಾನು ಕಟ್ತೀನಪ್ಪ 250 ರೂಪಾಯಿಯಿಂದ 1.5 ಲಕ್ಷ ರೂಪಾಯಿ ಒಳಗಡೆ ಕಟ್ತೀನಿ.
ಹೌದು.
ಮುಂದಿನ ವರ್ಷ ನಾನು 250 ರೂಪಾಯಿ ಕಟ್ಟೋದಕ್ಕೆ ಆಗದೇ ಇದ್ದರೆ ಅದೇನಾದರೂ ಸ್ಟಾಪ್ ಮಾಡಿಬಿಡ್ತೀರಾ?
ಇಲ್ಲ, ಅದರ ನಂತರ ವರ್ಷ ಕಟ್ಟುವಾಗ 50 ರೂಪಾಯಿ ದಂಡ ಕಟ್ಟಿ ನೀವು ಖಾತೆಯನ್ನು ಚಾಲನೆಗೊಳಿಸಬಹುದು.
ಹ್ಞೂ ಹ್ಞೂ
ಖಾತೆಯನ್ನು ನಿಷ್ಕ್ರಿಯ ಆಗೋದಿಲ್ಲ, ಚಾಲನೆಗೊಳಿಸಬಹುದು.
ಹಾಂ
ಸೊ ಈ ಖಾತೆಗೆ ಈಗ ಅಂಚೆ ಕಚೇರಿಯಲ್ಲಿರುವ ಬಡ್ಡಿ ದರದಲ್ಲಿ ಅತಿ ಹೆಚ್ಚಿನ ಬಡ್ಡಿ ಸಿಗುವ ಯೋಜನೆ ಅಂತ ಹೇಳಿದರೆ ಸುಕನ್ಯಾ ಸಮೃದ್ಧಿ ಯೋಜನೆ.
ಎಷ್ಟು?
ಅಂದರೆ 8.2% ಬಡ್ಡಿ ಈ ಯೋಜನೆಗಳಿಗೆ.
ಸಾಮಾನ್ಯವಾಗಿ ಹಿರಿಯ ನಾಗರಿಕ ಕೊಡ್ತಕ್ಕಂತಹ ಒಂದು ಬಡ್ಡಿ ದರವನ್ನು ನಮ್ಮ ಚಿಕ್ಕ ಮಕ್ಕಳಿಗೂ ಕೊಡ್ತೀರಿ ತಾವು.
ಸರಿಯಾಗಿ ಹೇಳಿದ್ರಿ ತಾವು. ಯಾಕೆಂದರೆ ಹಿರಿಯರಿಗೆ 8.2%, ಕಿರಿಯರಿಗೆ ಸಹ 8.2% ಬಡ್ಡಿ.
ಹ್ಮ್
ಇದೆರಡು ಸ್ಕೀಮ್ಗಳಿಗೆ ಮಾತ್ರ ಅತಿ ಹೆಚ್ಚಿನ ಬಡ್ಡಿ ಸಿಗುವುದು ಅಂಚೆ ಕಚೇರಿಗಳಲ್ಲಿ.
ಹ್ಮ್
ಆಮೇಲೆ ಇದರಲ್ಲಿ ಏನಂತ ಹೇಳಿದರೆ ಈ ಠೇವಣಿಗಳಿಗೆ ಇನ್ಕಮ್ ಟ್ಯಾಕ್ಸಿನ 80C under ವರೆಗೆ ರಿಯಾಯಿತಿನೂ, ಹೌದು, ರಿಯಾಯಿತಿನೂ ಉಂಟು.
1.5 lakh ರೂಪಾಯಿವರೆಗಿನ ಒಂದು ವಿನಾಯಿತಿ ಇರುತ್ತೆ. ಹಾಂ
ಆಮೇಲೆ ಏನಾದರೂ ಮಧ್ಯದಲ್ಲಿ ಅವರಿಗೆ ಹಣ ಬೇಕು ಅಂತ ಅನಿಸಿದರೆ 18 ವರ್ಷ ಆದಮೇಲೆ ಅಥವಾ SSLC ಆದಮೇಲೆ ಅವರು ಅದರ 50% ಅಂದರೆ 50% ಹಣವನ್ನು ವಿಡ್ರಾವಲ್ ಮಾಡ್ಕೋಬಹುದು.
ಹ್ಮ್ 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 ಜಮಾ ಮಾಡಿರೋದಾ ವಿತ್ ಇಂಟ್ರೆಸ್ಟ್ ಇರೋದಾ?
ಜಮಾ ಮಾಡಿದಿರೋದು ಹಣದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಜಮಾ ಅಂತ ಹೇಳಿದರೆ ಅದರಲ್ಲಿರುವ ಬ್ಯಾಲೆನ್ಸಿನಲ್ಲಿ ಶಿಲ್ಕಿನ ಮೇಲೆ 50% ಹಣ ಡ್ರಾ ಮಾಡ್ಕೋಬಹುದು.
ಹ್ಮ್ ಹ್ಮ್ ಯಾಕಂದರೆ ಇಲ್ಲಿ 8.2% ಅಕ್ಯುಮುಲೇಟ್ ಆಗಿ ಬಂದಿರತಕ್ಕಂಥ ಹಣದಲ್ಲಿ ಕೊಡ್ತೀರೋ ಇಲ್ಲ ಅಂತಂದರೆ ಪ್ರಿನ್ಸಿಪಲಲ್ಲಿ ಕೊಡ್ತೀರೋ ಅಂತ ನಾನು ಕೇಳಿದ್ದು.
ಹೌದೌದು, ಖಂಡಿತವಾಗಿ ನಾನು ಶಿಲ್ಕಿನಲ್ಲಿ ಸಿಗ್ತದೆ. ಅಂದರೆ ಬಡ್ಡಿ ಸೇರಿ ಏನು ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಉಂಟಾ ಅದರ ಮೇಲೆ ನೀವು 50% ಹಣವನ್ನು ವಿಡ್ರಾ ಮಾಡ್ಕೋಬಹುದು.
ಹ್ಮ್ ಹ್ಮ್ ಆಮೇಲೆ ಇಲ್ಲಿ ನೀವು ಮಾತನಾಡ್ತಾ ಇರಬೇಕಿದ್ರೆ 250 ರೂಪಾಯಿಯಿಂದ ವಾರ್ಷಿಕವಾಗಿ 1.5 ಲಕ್ಷ ಅಂತ ಅಂದ್ಬಿಟ್ರಿ.
ಹಾಂ, ಹ್ಞೂ
ನಾನು ಈ ವರ್ಷ 1.5 ಲಕ್ಷ ಕಟ್ತೀನಿ, ಮುಂದಿನ ವರ್ಷ 50,000 ಕಟ್ತೀನಿ, ಇಲ್ಲ ನನ್ನ ಹತ್ರ ಸಾಧ್ಯ ಇಲ್ಲ ಅಂತಂದ್ರೆ ಒಂದು 20,000 ಕಟ್ತೀನಿ, ಅದಕ್ಕೂ ಅವಕಾಶ ಇದೆಯಾ?
ಹ್ಞೂ ಖಂಡಿತವಾಗಿಯೂ ಕನಿಷ್ಠ 250 ಕಟ್ಟಬೇಕಷ್ಟೇ ಮಾನದಂಡ ಇರುವುದು.
ಹಾಂ ಹಾಂ
ಗರಿಷ್ಠ 1.5 ಲಕ್ಷ. ಅದರ ಮಧ್ಯದಲ್ಲಿ ನೀವು 50ರ ಗುಣಕದಲ್ಲಿ ಎಷ್ಟು ಬೇಕಾದರೂ ಕಟ್ಟಬಹುದು.
ಹಾಂ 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 ಇದನ್ನು ಎಲ್ಲಿ ಹೋಗಿ ಕಟ್ಟಬೇಕು? ಆನ್ಲೈನಲ್ಲಿ ಏನಾದರೂ ಕಟ್ಟೋದಕ್ಕೆ ಫೆಸಿಲಿಟಿ ಇದೆಯಾ?
ಆನ್ಲೈನಲ್ಲಿ ಸಹ ಕಟ್ಟುವಂಥ ಸೌಲಭ್ಯ ಉಂಟು. ಅಂದರೆ ಈಗ ಪೋಸ್ಟ್ ಆಫೀಸಲ್ಲಿ IPPB ಅಂತ ಒಂದು ಡಿಜಿಟಲ್ ಬ್ಯಾಂಕಿಂಗ್ ಸಿಸ್ಟಮ್ ಉಂಟು. ಅದರ ಮೂಲಕ ನೀವು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಮೂಲಕ ಪೇಮೆಂಟ್ ಮಾಡ್ಬೋದು.
ಹ್ಞೂ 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 ಇಲ್ಲ, ಯಾಕೆಂದರೆ ಹೇಳ್ಬಿಡ್ತೀವಿ ನಾವು ಅಲ್ಲಿ ಹೋಗೋದು, ನಿಂತ್ಕೊಳ್ಳೋದು, ಕಟ್ಟೋದು ಎಲ್ಲ ಕಷ್ಟ ಆಗುತ್ತೆ ಅಂತ ಒಂದು ವ್ಯವಸ್ಥೆ ಇತ್ತೀಚಿನ ದಿನದಲ್ಲಿ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂಥದ್ದು ಜಯರಾಮ್ ಶೆಟ್ಟಿ ಅವರೇ.
ಹಾಂ, ಹೌದು ಹೌದು ಹೌದೌದು.
ಹ್ಞೂ
ಆಮೇಲೆ ಇದರಲ್ಲಿ ನೀವು ಖಾತೆ ತೆರೆದ ಪೋಸ್ಟ್ ಆಫೀಸಿಗೆ ಹೋಗ್ಬೇಕಂತ ಏನಿರುವುದಿಲ್ಲ.
ಹ್ಞೂ
ಭಾರತದ ಯಾವುದೇ ಪೋಸ್ಟ್ ಆಫೀಸಲ್ಲಿ ನೀವು ಹಣ ಕಟ್ಟಬೇಕು. ಯಾಕಂದರೆ ಈಗ ಪೋಸ್ಟ್ ಆಫೀಸಿಂದು ಕೋರ್ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ನಾವು ಆನ್ಲೈನಲ್ಲಿ ಬಂದ ಕಾರಣ ನೀವು ಯಾವುದೇ ಅಂಚೆ ಕಚೇರಿಯಲ್ಲಿ ಹೋಗಿ ಈ ಹಣವನ್ನು ಠೇವಣಿ ಮಾಡ್ಬೋದು.
ಹ್ಞೂ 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 ಹಾಂ
ಅದೇ ರೀತಿ ಇರ್ತದೆ. ಆಮೇಲೆ 18 ವರ್ಷ ಆದಮೇಲೆ ಅಥವಾ ಹೆಣ್ಣು ಮಗುವಿಗೆ ಮದುವೆ ಆಗ್ತದೆ ಅಂತ ಆದರೆ ಆವಾಗ ನೀವು ಖಾತೆಯನ್ನು ಕ್ಲೋಸ್ ಮಾಡಿ ಹಣವನ್ನು ಉಪಯೋಗ ಮಾಡ್ಕೋಬಹುದು.
ಹ್ಞೂ ಹ್ಞೂ ಅಂದರೆ ಈಗ 21 ವರ್ಷಕ್ಕೆ ಮೆಚ್ಯೂರ್ ಆಗುತ್ತೆ.
ಈ ಖಾತೆ ಮೆಚೂರ್ ಆಗೋದು 21 ವರ್ಷಕ್ಕೆ.
ಮೊದಲು ತಾವು ಹೇಳಿದ್ರಿ 22ನೇ ತಾರೀಕು ನರೇಂದ್ರ ಮೋದಿಯವರು ಇದಕ್ಕೆ ಚಾಲನೆ ಕೊಟ್ಟರು ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಬಹಳಷ್ಟು ಮೆಚ್ಯೂರ್ ಆಗುವಂಥ ಪರಿಸ್ಥಿತಿಗೂ ಬಂದಿರಬೇಕಲ್ವಾ?
ಹಾಂ ಖಂಡಿತ. ಯಾಕಂದರೆ ಈ ಮೆಚುರಿಟಿ 21 ವರ್ಷಕ್ಕೆ, 2015ರಲ್ಲಿ ಆದಂತ ಹೇಳಿದರೆ 2032ಕ್ಕೆ ಮೆಚುರಿಟಿಗಳಾಗ್ತವೆ, ಹಾಂ, ಪ್ರಾರಂಭ ಆಗ್ತವೆ.
ಹ್ಞೂ ಹಾಂ ಮೆಚುರಿಟಿಗಳಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಂ,
ಬಟ್ ಯಾರಾದರೂ 18 ವರ್ಷ ಆದಮೇಲೆ ಮದುವೆ ಆಗೋದಿದ್ದರೆ ಅದನ್ನು ಕ್ಲೋಸ್ ಮಾಡ್ಕೋಬಹುದು, ಹಣವನ್ನು ಅವಕಾಶ ಇದೆ.
ಹೌದು, ಅದಕ್ಕೂ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಹೈಯೆಸ್ಟ್ ಬಡ್ಡಿ ದರ ಸಿಗುವಂತಹ ಯೋಜನೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಇರುವಂತಹ ಯೋಜನೆ.
ಹೌದು ಹೌದು
ಇದನ್ನು ನಮ್ಮ ಹೆಣ್ಣು ಮಕ್ಕಳ ತಂದೆಯಂತಿರು ತಾಯಂದಿರು ಯೋಚನೆ ಮಾಡಬೇಕಾಗಿದ್ರೆ, ಇಲ್ಲ ತಾತಂದಿರಿದ್ರೆ ಮೊಮ್ಮಕ್ಕಳಿಗೆ ಗಿಫ್ಟು ಮಾಡ್ಬೋದು.
ಹೌದು ಹೌದು, ಗಾರ್ಡಿಯನ್ ಆಗಿ ಮಾಡಿಕೊಂಡು ಖಾತೆಗಳನ್ನು ತೆರೀಬಹುದು.
ಹ್ಞೂ
ಆದರೆ ಒಂದು ಕುಟುಂಬದಲ್ಲಿ 2 ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಸೌಲಭ್ಯ ಇರ್ತದೆ.
ಒಂದು ಕುಟುಂಬ ಅಂತಂದ್ಬಿಟ್ರೆ ಜಯರಾಮ್ ಶೆಟ್ರೆ ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ ಅಂತ ಇಟ್ಕೊಳ್ಳೋಣ.
ಹಾಂ
ಈಗ ಒಂದೇ ಮನೆಯಲ್ಲಿ ಸುಮಾರು ಒಂದು 4-5 ಕೂಡು ಕುಟುಂಬ ಇರುತ್ತಪ್ಪ, ಅಲ್ಲಿ ಒಂದು 5-10 ಜನ ಹೆಣ್ಮಕ್ಳು ಇರ್ತಾರೆ.
ಹಾಂ ಹೌದು,
ಆವಾಗ ಏನು ಮಾಡ್ತೀರಿ?
ಅದು ತಂದೆ ತಾಯಿ ಮತ್ತು ಮಗಳು, ಆ ರೀತಿ ಫ್ಯಾಮಿಲಿ ಲೆಕ್ಕ ನಮಗೆ.
ಹಾಂ ಹಾಂ ಹಾಂ
ಅದು ಒಂದು ಅದರಲ್ಲೊಂದು ರಿಯಾಯಿತಿ ಉಂಟು. ಈಗ ಪ್ರಥಮ ಹೆರಿಗೆಯಲ್ಲಿ ಎರಡು ಅವಳಿಗಳು ಹುಟ್ಟಿದರೆ ಹೆಣ್ಣು ಮಕ್ಕಳು, ಆವಾಗ ಎರಡು ಮಕ್ಕಳಿಗೆ ಮಾತ್ರ.
ಹಾಂ ಹಾಂ
ಪ್ರಥಮ ಹೆರಿಗೆಯಲ್ಲಿ ಒಂದು ಹೆಣ್ಣು ಮಗು ಇದ್ದು ಎರಡನೇ ಹೆರಿಗೆಯಲ್ಲಿ ಅವಳಿ ಹುಟ್ಟಿದ ಮೂರು ಜನರಿಗೂ ಖಾತೆಗಳನ್ನು ತೆರೀಬಹುದು.
ಎರಡನೇದರಲ್ಲಿ ಅವಳಿ ಹುಟ್ಟಿದ್ರೆ 3 ಜನರಿಗೂ ಕೊಟ್ಬಿಡ್ತೀರಿ. ಹ್ಞೂ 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 ಇದು ಸುಕನ್ಯಾ ಸಮೃದ್ಧಿ ಯೋಜನೆ ಅತ್ಯಂತ ಹೆಚ್ಚು ಲಾಭದಾಯಕವಾದಂತಹ ಅಂಚೆ ಕಚೇರಿಯ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಂತ ಹೇಳ್ತಿದ್ದೀರಿ.
ಆ ರೀತಿ ಇರ್ತದೆ. ಹೌದು ಹೌದು ಹೌದು.
ಇದನ್ನು ಬಿಟ್ಟರೆ?
ಇದನ್ನು ಬಿಟ್ಟರೆ ಮತ್ತೆ ಮಹಿಳೆಯರಿಗೆ, ಯಾಕಂದರೆ ನೀವು ಗಮನಿಸಿರ್ಬೋದು, ಈ ಪ್ರಸ್ತುತ ಕೇಂದ್ರ ಸರ್ಕಾರವು ಮಹಿಳೆಯರ ಸಬಲೀಕರಣಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಉಂಟು.
ಹ್ಞೂ ಹೌದು.
ಸೊ ಅದೇ ದೃಷ್ಟಿಯಿಂದ ಮಹಿಳೆಯರಿಗಾಗಿ ಮತ್ತು ಹೆಣ್ಣು ಮಕ್ಕಳಿಗಾಗಿ ಇನ್ನೊಂದು ಯೋಜನೆಯನ್ನು ಕಳೆದ ಬಜೆಟ್ ಮಂಡಿಸುವಾಗ ಜಾರಿಗೆ ತಂದಿರ್ತಾರೆ.
ಹ್ಞೂ
ಅದಕ್ಕೆ ಮಹಿಳಾ ಸಮ್ಮಾನ್ ಉಳಿತಾಯ ಪತ್ರಗಳು ಅಂತ ಹೇಳ್ತೇವೆ.
ಹ್ಞೂ
ಇಂಥದನ್ನು 1/4/23ರಿಂದ ಜಾರಿಗೆ ತಂದಿದ್ದಾರೆ.
ಈ ಒಂದು ಏನು ಶೆಟ್ಟವ್ರೆ, ಸಾಮಾನ್ಯವಾಗಿ ಇತ್ತೀಚಿನ ದಿನದಲ್ಲಿ ಕಿಸಾನ್ ಸಮ್ಮಾನ್ ಕಿಸಾನ್ ಸಮ್ಮಾನ್ ಕೇಳ್ತಾ ಇದ್ದೀವಿ, ನೀವೇನು ಮಹಿಳಾ ಸಮ್ಮಾನ್ ಅಂತ ಹೇಳ್ತಿದ್ದೀರಿ?
ಹೌದು, ಹೌದು. ಯಾಕೆಂದರೆ ಕಿಸಾನ್ನೊಟ್ಟಿಗೆ ಮಹಿಳಾ ಸಮ್ಮಾನ್ ಆದ್ರೇ ದೇಶದ ಅಭಿವೃದ್ಧಿ ಸಾಧ್ಯ ಅಂತೇಳಿ ಅದಕ್ಕೆ ಬೇಕಾಗಿ 1/4/23ರಿಂದ ಈ ಖಾತೆಗಳ ಯೋಜನೆ ಜಾರಿಯಾಗಿದೆ.
ಹ್ಞೂ ಹ್ಞೂ
ಇದು ಮಾತ್ರ ನಿಗದಿತ ಅವಧಿಯ ಖಾತೆಗಳು, ಅಂದರೆ 1/4/23ರಿಂದ 31/3/25ರವರೆಗೆ 2 ವರ್ಷ ಮಾತ್ರ ಚಾಲನೆಯಲ್ಲಿ ಇರ್ತವೆ.
ಹ್ಞೂ ಹಾಂ, ಅಂದರೆ ಇದು ಅಂದರೆ ಈಗಾಗಲೇ ಸುಮಾರು ಹತ್ರ ಹತ್ರ 10 ತಿಂಗಳು ಮುಗಿದೋಯ್ತು.
ಹೌದು
ಇನ್ನು ಕೇವಲ 14 ತಿಂಗಳ ಅವಕಾಶ ಮಹಿಳಾ ಸಮ್ಮಾನ್ಗೆ ಇದೆ.
ಹೌದು.
ಇದೇನು ವಿಶೇಷತೆ ಇದ್ರದ್ದು?
ವಿಶೇಷ ಅಂತಂದರೆ ಇದರಲ್ಲಿ ನಿಮಗೆ ಕನಿಷ್ಠ ಠೇವಣಿ ನೀವು 1,000ದಿಂದ ಗರಿಷ್ಠ ಠೇವಣಿ 2 ಲಕ್ಷದವರೆಗೆ ಠೇವಣಿ ಮಾಡ್ಬೋದು ಪೋಸ್ಟ್ ಆಫೀಸಲ್ಲಿ.
ಹ್ಞೂ ಹ್ಞೂ ಹಾಂ
ಇದಕ್ಕೆ ಬಡ್ಡಿ 7.5% ಸಿಗ್ತದೆ.
ಹ್ಞೂ
ಅಂದರೆ 2 ವರ್ಷದ ಸ್ಕೀಮ್ ಆದರೂ ಹೆಚ್ಚಿನ ಬಡ್ಡಿ ದರ ಉಂಟು, 7.5% ಬಡ್ಡಿ ಸಿಗ್ತದೆ.
ಹ್ಞೂ ಹ್ಞೂ ಸಾಮಾನ್ಯ ನಾವು ಇದನ್ನು FDಯಲ್ಲಿ ಈ ಥರದಲ್ಲಿ ನೋಡ್ತೀವಿ, ಆದರೆ ಇದು ಹಾಗಿಲ್ಲ.
ಹೌದು ಹೌದು ಹೌದು
2 ವರ್ಷದ ಒಂದು ನಿಶ್ಚಿತ ಠೇವಣಿ ಅವಧಿಯಲ್ಲಿ ಅಂತ ಹೇಳ್ತಿದ್ದೀರಿ.
ಹಾಂ ಹೌದು.
ಹ್ಞೂ
ಹಾಗೆ ಇದನ್ನು ಸಹ ಯಾವುದೇ ಪೋಸ್ಟ್ ಆಫೀಸಲ್ಲಿ ನೀವು ತೆರಿಬೋದು. ಆಮೇಲೆ ಏನಾದರೂ ಅಗತ್ಯ ಬಿತ್ತು ಅಂತ ಹೇಳಿದರೆ 1 ವರ್ಷದ ನಂತರ 40% ಹಣವನ್ನು ವಿಡ್ರಾ ಮಾಡಿಕೊಂಡು ಉಪಯೋಗ ಮಾಡ್ಕೋಬಹುದು.
ಹ್ಞೂ
ಅಥವಾ 6 ತಿಂಗಳು ಬಿಟ್ಟು ಬೇಕಾದರೆ ಕ್ಲೋಸ್ ಮಾಡ್ಕೋಬಹುದು. ಬಟ್ 6 ತಿಂಗಳು ಬಿಟ್ಟು ನೀವೇನಾದರೂ ಅದನ್ನು ಮುಕ್ತಾಯ ಮಾಡಿದರೆ 2% ಬಡ್ಡಿಯಲ್ಲಿ ಕಡಿತ ಆಗ್ತದೆ.
ಹ್ಞೂ ಅಂದರೆ
ಉದಾಹರಣೆಗೆ ಈಗಿನ ಪ್ರಸ್ತುತ ಬಡ್ಡಿಯಲ್ಲಿ ಸಾಧಾರಣ 2 ಲಕ್ಷದ ಠೇವಣಿ ಮಾಡಿದರೆ ನಿಮಗೊಂದು 2,36,000 ಆ ರೀತಿ ಮೆಚುರಿಟಿ ವ್ಯಾಲ್ಯೂಗಳು ಬರ್ತವೆ.
ಹಾಂ ಹಾಂ
ಆದರೆ ಕೆಲವರು ಈಗ ಮಹಿಳೆಯರಿಗೆ ಅಂದರೆ ನನ್ನ ಹತ್ರ ಹಣ ಉಂಟು, ನನಗೆ ಶಾರ್ಟ್ ಟರ್ಮಿಗೆ ಅದನ್ನು ಫಿಕ್ಸೆಡ್ ಇಡಬೇಕಂತ ಏನು ಬಯಸ್ತಾರೆ ನೋಡಿ, ಅವರಿಗೆ ಇದನ್ನು ಈ ಯೋಜನೆಯು ಸಫಲಕಾರಿ ಆಗ್ತದೆ.
ಅಂದರೆ ಸಾಮಾನ್ಯವಾಗಿ ನಮ್ಮ ಮಹಿಳೆಯರಲ್ಲಿ ಒಂದು ಹವ್ಯಾಸವನ್ನು ಹಿಂದಿನ ಕಾಲದಿಂದನೂ ಕೇಳ್ತಾ ಇದ್ವಿ.
ಹ್ಞೂ
ಒಂದು ಅಡುಗೆ ಮನೆಯ ಡಬ್ಬಿಯಲ್ಲಿ ಹಣವನ್ನು ಕೂಡಿಟ್ಟು ಅದನ್ನು ನಮಗೆ ಬೇಕಾದಾಗ ಉಪಯೋಗಿಸ್ಕೋಬಹುದು ಅಂತ.
ಹೌದು ಹೌದು
ಒಂದು ರೀತಿಯಲ್ಲಿ ಅಡುಗೆ ಮನೆ ಡಬ್ಬವನ್ನು ನೀವು ಪೋಸ್ಟ್ ಆಫೀಸಿಗೆ ತಂದ್ಬಿಟ್ಟಿದ್ದೀರಿ ಹಾಗಿದ್ರೆ.
ಹೌದು. ಅಡಿಗೆ ಮನೆ ಡಬ್ಬದಲ್ಲಿ ಅದು ವೃದ್ಧಿ ಆಗೋಲ್ಲ, ಆದರೆ ನಮ್ಮಲ್ಲಿ ಅಂಚೆ ಕಚೇರಿಗೆ ತಂದರೆ ಅದು ಖಂಡಿತವಾಗಿಯೂ ವೃದ್ಧಿ ಆಗ್ತದೆ ಎಂಬ ದೃಷ್ಟಿಕೋನದಿಂದ ಈ ಯೋಜನೆಯಲ್ಲಿ ತಂದಿರ್ತಾರೆ. ಆದರೆ ಇದಕ್ಕೆ ಏನಂತ ಹೇಳಿದ್ರೆ ಒಂದು ಟ್ಯಾಕ್ಸ್ ಬೆನಿಫಿಟ್ ಇರುವುದಿಲ್ಲ, ಯಾಕೆಂದರೆ ಸಾರ್ವಜನಿಕ ಸರಿಯಾದ ಮಾಹಿತಿಯೂ ಹೋಗಬೇಕಾಗ್ತದೆ.
ಬಡ್ಡಿ ಅತಿ ಹೆಚ್ಚಿನ ಇದ್ದ ಕಾರಣ ಇದನ್ನು ಖಂಡಿತವಾಗಿಯೂ ಮಾಡಬಹುದು.
ಅಂದರೆ ಕೇವಲ 2 ವರ್ಷಕ್ಕೆ ಮಾತ್ರ ಠೇವಣಿ ಮಾಡ್ಬೋದು.
2 ವರ್ಷಕ್ಕೆ ಮಾತ್ರ.
ಈಗ 2 ವರ್ಷದ ಮೇಲೆ ಮಾಡ್ತೀನಿ ಅಂದರೆ ಇದಕ್ಕೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ, ಅಲ್ಲಿಗೆ ಆಯ್ತು, ಮೆಚುರಿಟಿ ಆಗ್ತದೆ, ಅವರನ್ನು ಹಣ ವಾಪಸ್ ಪಡ್ಕೋಬಹುದು ಅವರು.
ಹ್ಞೂ. ಈಗ 10 ತಿಂಗಳ ಮುಗಿದೋಯ್ತಪ್ಪ, ಇನ್ನು 14 ತಿಂಗಳ ಇರೋದು.
ಹಾಂ, ಹೌದು.
ಹಾಗಿದ್ರೆ ಇವಾಗ ಇನ್ವೆಸ್ಟ್ ಮಾಡಿದವನಿಗೆ ಇನ್ನು 14 ತಿಂಗಳಕ್ಕೆ ಇನ್ವೆಸ್ಟ್ಮೆಂಟ್ ಅದು.
ಹಾಗೆಲ್ಲ 2 ವರ್ಷದವರೆಗೆ ಖಾತೆಗಳನ್ನು ತೆರಿಬಹುದು.
ಹಾಂ. ಹ್ಞೂ.
ಅಲ್ಲಿಂದ 2 ವರ್ಷ ಮೆಚುರಿಟಿ ವ್ಯಾಲ್ಯೂ. ಅಂದರೆ ಈಗ 2025 ಜನವರಿಯಲ್ಲಿ ತೆಗೆದ್ರೆ 27ರವರೆಗೆ ಮುಂದುವರಿತದೆ ಅದು.
ಅಂದರೆ ಇನ್ನೂ 14 ತಿಂಗಳ ಕಾಲ ಅವಕಾಶ ಇದೆ.
ಖಾತೆ ತೆರೆಯಲು ಅವಕಾಶ.
ಹಾಂ. ಮ್ಯಾಕ್ಸಿಮಮ್ ಹಣವನ್ನು ಎಷ್ಟು ಇಡ್ಬೋದು ಇದಕ್ಕೆ?
ಇದರಲ್ಲಿ 2 ಲಕ್ಷದವರೆಗೆ ಸೇವಿಂಗ್ಸ್ ಮಾಡ್ಬೋದು.
ಮ್ಯಾಕ್ಸಿಮಮ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಡ್ತೀನಿ ಅಂದ್ರೆ ಕೊಡೋದಿಲ್ಲ ತಾವು.
ಹೌದು, ಕೊಡಲ್ಲ.
ಹಾಂ ಹಾಂ.
ಆದರೆ ಇಲ್ಲೊಂದು ಅವಕಾಶ ಉಂಟು, ಹೆಣ್ಣು ಮಗು ಇದ್ದವರಿಗೆ ತಾಯಿನೂ 2 ಲಕ್ಷ ಇಡ್ಬೋದು, ಹೆಣ್ಣು ಮಗುವಿನ ಹೆಸರಲ್ಲಿ ಸಹ 2 ಲಕ್ಷ ಇಡ್ಬೋದು.
ಹ್ಞೂ. Age limit?
Age limit ಅದಕ್ಕೇನಿಲ್ಲ ಖಾತೆ ತೆರೆಯಲು.
ಹಾಂ. ಹುಟ್ಟಿದ ಮಗುವಿಗೂ ಕೂಡ ಖಾತೆ ತೆಗಿಬೋದಾಗಿದ್ರೆ?
ಹಾಂ, ಹೌದು, ಖಂಡಿತವಾಗಿ ತೆಗಿಬಹುದು.
ಹಾಂ, 60 ವರ್ಷ ಮೇಲಾದರೆ?
ಅದಕ್ಕೆ ಏಜ್ ಲಿಮಿಟ್ ಇಲ್ಲ, ಎಷ್ಟು ವರ್ಷದವರವರೆಗೂ ತೆಗಿಬಹುದು.
ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಗೆ.
ಇದು ಮಹಿಳಾ ಸಮ್ಮಾನ್ ವಿಶೇಷ ಕಾರ್ಯಕ್ರಮ ಆಯಿತು.
ಹೌದು ಹೌದು.
ಮಹಿಳೆಯರಿಗಾಯಿತು, ಹೆಣ್ಣು ಮಕ್ಕಳಿಗಾಯಿತು.
ಹಾಂ,
ಇನ್ನು ಮುಂದಿನ ಯೋಜನೆ ಯಾವುದಿದೆ?
ಇನ್ನೊಂದು ಕೇಂದ್ರ ಸರ್ಕಾರದ ಮುಖ್ಯವಾದ ಯೋಜನೆ ಏನಂತ ಹೇಳಿದರೆ ಈ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ನಾವು ಹೇಳ್ತೀವಿ.
ಹೌದು, ಅಸಂಘಟಿತ ಕಾರ್ಮಿಕರು ಅಂತ ಕರಿತೀವಿ.
ಅಂದರೆ ಈ ರೈತಾಪಿ ಅಸಂಘಟಿತ ಕಾರ್ಮಿಕರು ಅಂತ ಹೇಳ್ತೇವೆ, ಆಮೇಲೆ ರೈತಾಪಿ ಮಕ್ಕಳು ಇರ್ತಾರೆ, ರೈತಾಪಿ ಕೂಲಿ ಕಾರ್ಮಿಕರು, ಆಮೇಲೆ ವ್ಯಾಪಾರಸ್ಥರು, ಇವರಿಗೆಲ್ಲ ಒಂದು ನಿಗದಿತವಾದ ಪಿಂಚಣಿ ಅಂತ ಇರುವುದಿಲ್ಲ.
ಹ್ಞೂ ಹ್ಞೂ. ಹೌದು ಹೌದು
ಈಗ ಸರ್ಕಾರಿ ನೌಕರರಿಗೆಲ್ಲ ಪಿಂಚಣಿಗಳಿರ್ತವೆ.
ಹೌದು. ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಇತ್ತೀಚಿನ ದಿನದಲ್ಲಿ.
ಆದರೆ ಈ ಹೌದು ಹೌದು, ಅದೇ ಹೌದು,
ಯಾಕೆಂತಂದರೆ NPS ಬಂದಾಗಿಂದ ನೀವು ನಿಗದಿತ ಪಿಂಚಣಿ ಅಂತ ಹೇಳೋದಕ್ಕಾಗೋದಿಲ್ಲ ಜಯರಾಮ್ ಶೆಟ್ರೆ.
ಇಲ್ಲ ಆಗೋಲ್ಲ.
ಹಾಂ.
ಆದರೆ ಇಲ್ಲಿ ಈ ಕೂಲಿ ಕಾರ್ಮಿಕರಿಗೆ, ರೈತಾಪಿ ಮಕ್ಕಳಿಗೆಲ್ಲ ಒಂದು ನಿಗದಿತ ಪಿಂಚಣಿ ಕೊಡುವಂಥ ಯೋಜನೆಯನ್ನು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ.
ಹ್ಞೂ
ಇದಕ್ಕೆ ನಾವು ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳ್ತೇವೆ.
ಹ್ಞೂ
ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿದರೆ, ಈಗ ಒಬ್ಬ ವ್ಯಕ್ತಿ ನನಗೆ 60 ವರ್ಷ ಆದಮೇಲೆ ಪೆನ್ಷನ್ ಬೇಕು ಅಂತ ತೀರ್ಮಾನ ತಗೊಂಡ್ರೆ ಅವನು ಪ್ರಥಮವಾಗಿ ತೀರ್ಮಾನ ತಗೋಬೇಕು, ನನಗೆ ಎಷ್ಟು ಪೆನ್ಷನ್ ಬೇಕು 60 ವರ್ಷ ಆದಮೇಲೆ, 1,000ನ, 2,000ನ, 3,000ನ, 4,000ನ, 5,000ನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಈ 5 ಸ್ಕೀಮ್ಗಳು ಮಾತ್ರ ಇರುವುದು.
5,000 ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ 5,000.
ಹ್ಞೂ.
ಸೊ ನನಗೆ 5,000 ಪೆನ್ಷನ್ 60 ವರ್ಷ ಆದಮೇಲೆ ಬೇಕು ಅಂತ ಅವನು ತೀರ್ಮಾನ ತಗೊಂಡ್ರೆ ಆವಾಗ ಅದಕ್ಕೆ ಸಂಬಂಧಪಟ್ಟ ಪ್ರೀಮಿಯಮನ್ನು ಅವನು ಕಟ್ಟಬೇಕಾಗ್ತದೆ.
ನಾನು 60 ವರ್ಷ ಆದಮೇಲೆ ಪೆನ್ಷನ್ ಬೇಕು ಅಂತ 55 ವರ್ಷಕ್ಕೆ ತೀರ್ಮಾನ ಮಾಡ್ತೀನಪ್ಪ, ಅದಕ್ಕೂ ಅವಕಾಶ ಇದೆಯಾ?
ಹಾಂ ಹಾಂ, ಇಲ್ಲ, ಇದರಲ್ಲಿ ಏನಂತ ಹೇಳಿದರೆ 18 ವರ್ಷದಿಂದ 40 ವರ್ಷದ ಒಳಗಿನ ವ್ಯಕ್ತಿಗಳಿಗೆ ಮಾತ್ರ ಈ ಅಟಲ್ ಪೆನ್ಷನ್ ಯೋಜನೆ ಅನ್ವಯಿಸ್ತದೆ.
ಅಂದರೆ ಒಬ್ಬ ವ್ಯಕ್ತಿ ಸುಮಾರು 20-30 ವರ್ಷದ ನಂತರ ನನಗೆ ಇಷ್ಟು ಪೆನ್ಷನ್ ಬೇಕು ಅಂತ ಈಗ ನಿಗದಿ ಮಾಡಿಕೊಂಡ್ರೆ ಅವನು ಪ್ರೀಮಿಯಮನ್ನು ಕಟ್ಟೋದಕ್ಕೆ ಅವಕಾಶವನ್ನು ಕೊಡ್ತೀರಿ.
ಹಾಂ, ಹೌದು ಹೌದು. ಇಲ್ಲಿ ಪ್ರೀಮಿಯಂ ಕಟ್ಟಲಿಕ್ಕೆ ಸಹ ಒಂದು ಸೌಲಭ್ಯ ಏನಂತ ಹೇಳಿದರೆ, ಪೋಸ್ಟ್ ಆಫೀಸಿನ SB ಖಾತೆ ತೆಗೆದು ಅದೇ ದಿವಸ ಒಂದು ಅಟಲ್ ಪೆನ್ಷನ್ ಬೇಕಂತ ಒಂದು ಸಿಂಪಲ್ ಅರ್ಜಿ ಕೊಟ್ಟರೆ ಆ ಅಕೌಂಟಿಂದ ಆಟೋ ಡೆಬಿಟ್, ಅಂದರೆ ಆಟೋಮೆಟಿಕ್ ಆಗಿ ಪ್ರತಿ ವರ್ಷವೂ ಅದರ ಕಂತು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಸೊ ಇವನು ಪ್ರತಿ ವರ್ಷ ಹೋಗಿ ಕಟ್ಟಬೇಕಾದಂಥ ಅವಶ್ಯಕತೆ ಏನಿರುವುದಿಲ್ಲ.
ಹ್ಞೂ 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 ಹ್ಞೂ.
ಅವನ ಖಾತೆಯಲ್ಲಿ ಅವನು ಎಷ್ಟು ಬ್ಯಾಲೆನ್ಸ್ ಬೇಕೋ ಅಷ್ಟನ್ನು ಇಟ್ಕೊಂಡ್ರೆ ಸಾಕಾಗ್ತದೆ.
ಒಂದಾಗುತ್ತೆ ಜಯರಾಮ್ ಶೆಟ್ಟರ್, ಸಾಮಾನ್ಯವಾಗಿ ನನಗೆ 60 ವರ್ಷ ಆದಮೇಲೆ 5,000 ರೂಪಾಯಿ ಪೆನ್ಷನ್ ಬೇಕು ಅಂತ ನಾನು ಒಂದು 40 ವರ್ಷದ ಒಳಗಿನವನಾಗಿ ಯೋಚನೆ ಮಾಡ್ತೀನಿ ಅಂತಂದರೆ ಸಾರ್ವಜನಿಕರ ಕುತೂಹಲಕ್ಕೆ ಕೇಳ್ತೀನಿ, ಸುಮಾರು ಒಂದು ಎಷ್ಟು ವರ್ಷಕ್ಕೆ ಎಷ್ಟು ಕಟ್ಟೋದು ಬರ್ಬೋದು?
ಹಾಂ, ಹ್ಞೂ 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 ಸರಿ. ಹಾಂ ಹಾಂ, ಈಗ ಸಪೋಸ್ ನಾನೊಂದು ಉದಾಹರಣೆ ಕೊಡೋದಾದರೆ, ಒಂದು 30 ವರ್ಷದವ ಬಂದು ನನಗೆ 60 ವರ್ಷ ಆಗುವಾಗ 5,000 ಪೆನ್ಷನ್ ಬೇಕು ಅಂತ ಹೇಳಿದರೆ ತಿಂಗಳಿಗೆ 577 ರೂಪಾಯಿ ಕಟ್ಟಲಿಕ್ಕೆ ಬರ್ತದೆ.
ಹ್ಞೂ ಹ್ಞೂ ಹಾಂ
ಅದೇ ರೀತಿ 18 ವರ್ಷದವ ಬಂದು ನನಗೆ 60 ವರ್ಷ ದಾಟಿದ ಮೇಲೆ 5,000 ಪೆನ್ಷನ್ ಬೇಕಂತ ಹೇಳಿದರೆ ತಿಂಗಳಿಗೆ 210 ರೂಪಾಯಿ ಮಾತ್ರ ಕಟ್ಟಿದರೆ ಸಾಕು.
ಹ್ಞೂ ಅಂದರೆ ಒಂದು ರೀತಿಯಲ್ಲಿ ದಿನಕ್ಕೆ ಒಂದು 5-6 ರೂಪಾಯಿ ಲೆಕ್ಕದಲ್ಲಿ ಬರುತ್ತೆ ಅದು.
ಹಾಂ, ಅಷ್ಟೇ.
ದಿನಕ್ಕೆ 5-6 ರೂಪಾಯಿ 18 ವರ್ಷವನು ನನಗೆ 60 ವರ್ಷ ಆದಮೇಲೆ 5,000 ರೂಪಾಯಿ ಪೆನ್ಷನ್ ಬೇಕು ಅಂತಂದರೆ ಕಟ್ಟಿದ್ರೆ ಸಾಕು ಅಂತ ಅನಿಸುತ್ತೆ.
ಹಾಂ, ಖಂಡಿತ ಹೌದು.
ಹಾಂ
ಮತ್ತು ಇದರಲ್ಲಿ ಏನಂತ ಹೇಳಿದರೆ ಈ 5,000 ಖಚಿತ ಪಿಂಚಣಿ, ಇದಕ್ಕಿಂತ ಜಾಸ್ತಿ ಆಗೋ ಸಾಧ್ಯತೆಗಳು ಇರ್ತವೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅದರಲ್ಲಿ ರಿಟರ್ನ್ಸ್ ಏನು ಜಾಸ್ತಿ ಬಂದರೆ ಆವಾಗ ಪೆನ್ಷನ್ ಜಾಸ್ತಿ ಆಗೋ ಪಾಸಿಬಿಲಿಟಿ.
ಅಂದರೆ ಇದು ನಿಮ್ಮದಲ್ಲಿ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಆಗುತ್ತೆ ಈ ದುಡ್ಡು?
ಹೌದು, ಖಂಡಿತ ಸ್ವಲ್ಪ ಪರ್ಸೆಂಟೇಜ್ ಆ ಫಂಡ್ ಯೂಸರ್ ಅದನ್ನು ಯುಟಿಲೈಸ್ ಮಾಡ್ತಾರೆ ಪಾರ್ಷಲಿ.
ಅಂದರೆ ಪಾರ್ಷಲಿ. ಹ್ಞೂ
ಹಾಗೆ ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ ಅಷ್ಟೇ ಹೊರತು ಕಡಿಮೆ ಆಗುವ ಸಾಧ್ಯತೆ ಇಲ್ಲ. ಯಾಕಂದರೆ ಅಶ್ಯೂರ್ಡ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಅಶ್ಯೂರ್ ಕೊಟ್ಟಂತಹ ಪೆನ್ಷನ್ ಇರ್ತದೆ.
ಅಶ್ಯೂರ್ಡ್ ಇದೆ. ಹಾಂ, ಇದು ಅಶ್ಯೂರ್ಡ್ ಅಮೌಂಟು ನಿವೃತ್ತರಾಗುವವರಿಗಾಯಿತು.
ಹಾಂ, ಹೌದು
ಹಾಗೆ ಬಾಲಕರಾಯಿತು, ಮಹಿಳೆಯರಾಯಿತು, ಪೆನ್ಷನ್ ಅವರಿಗಾಯಿತು, ಅದು ಕೂಡ ಅನ್ಆರ್ಗನೈಸರ್ ಸೆಕ್ಟರ್ಗೆ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು.
ಈಗ ಆರ್ಗನೈಸರ್ ಸೆಕ್ಟರ್ನಲ್ಲಿರೋನು ಕಟ್ತೀನಿ ಅಂತಂದರೆ
ಆರ್ಗನೈಸ್ ಸೆಕ್ಟರ್ನಲ್ಲಿರುವವರು ಕಟ್ಟಬಹುದು.
ಹಾಂ
ಯಾಕೆಂದರೆ ಸರ್ಕಾರದಿಂದ ಫಾರ್ಮಲ್ ಪೆನ್ಷನ್ ಯಾರಿಗೆ ಇಲ್ವೋ ಅವರು ಇದಕ್ಕೆ ಯಾವುದಕ್ಕೆ.
ಹ್ಞೂ ಈಗ ನನಗೆ ಒಂದು ಫಾರ್ಮಲ್ ಪೆನ್ಷನ್ ಬರುತ್ತಪ್ಪ, ನಾನು ಕೂಡ ಇನ್ನೊಂದು 5,000 ಅಡಿಷ್ನಲ್ ಬೇಕು ಅಂತ ತೀರ್ಮಾನ ಮಾಡಿಬಿಡ್ತೀನಿ, ಅವ್ರಿಗೆ ಅವಕಾಶ ಕೊಡ್ತೀರಾ?
ಹೌದು, ಇಲ್ಲ, ಹಾಂ ಹಾಂ, ಇಲ್ಲ ಇಲ್ಲ, ಫಾರ್ಮಲ್ ಪೆನ್ಷನ್ ಇರುವವರಿಗೆ ಇಲ್ಲ, ಪೆನ್ಷನ್ ಇಲ್ಲದವರಿಗೆ
ಹ್ಞೂ ನೀವು ಹೇಗೆ ಕಂಡುಹಿಡಿತೀರಿ ಫಾರ್ಮಲ್ ಪೆನ್ಷನ್ ಇದೆಯಾ ಇಲ್ವಾ ಅಂತ?
ಅದು ಅವರವರೇ ಡಿಕ್ಲರೇಷನ್ ಕೊಡಬೇಕಾಗ್ತದೆ.
ಒಂದೊಮ್ಮೆ ಫಾರ್ಮಲ್ ಪೆನ್ಷನ್ ಇಲ್ಲದೆ ಇದ್ದಂಥವ್ರು, ಇಲ್ಲ ಅಂತಂದರೆ ಇತ್ತೀಚಿನ ದಿನದಲ್ಲಿ NPS ಅಡಿಯಲ್ಲಿ ಬಂದಂತಹ ಉದ್ಯೋಗಿಗಳು ಕೂಡ ಅನ್ಆರ್ಗನೈಸರ್ ಸೆಕ್ಟರ್ನ ಅಂತೆಯೇ ಇವರು ಕೂಡ ಈ ಪೆನ್ಷನ್ಗೆ ಅಪ್ಲೈ ಮಾಡ್ಕೋಬಹುದಾಗಿದ್ರೆ.
ಹಾಂ, ಹೌದು, ಹ್ಞೂ, ಹೌದು, ಮಾಡ್ಕೋಬಹುದು ಖಂಡಿತವಾಗಿಯೂ.
ಇಷ್ಟೆಲ್ಲ ಆದ ನಂತರದಲ್ಲಿ ಭಾಳಷ್ಟು ಜನರಿಗೆ ಒಂದು ಚಿಂತೆ ಇದ್ದೇ ಇರುತ್ತೆ, ನಿಮ್ಮಲ್ಲಿ ಒಂದು ಅಕೌಂಟ್ ತೆಗೆದಿದ್ದೀನಿ, ನನಗೆ ಮರಣ ಹೊಂದಿಬಿಟ್ರೆ ನನಗೆ ವಿಮಾ ಸೌಲಭ್ಯನೂ ಏನಾದರೂ ಇದೆಯಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ, ಹಾಂ ಹಾಂ, ಇದು ಸಹ ಒಂದು ಒಳ್ಳೆ ಪ್ರಶ್ನೆ. ಯಾಕೆಂತ ಹೇಳಿದರೆ ಖಾತೆ ತೆರೆದಿದ್ದೇನೆ, ಏನಾದರೂ ನನ್ನ ಜೀವಕ್ಕೆ ಹೆಚ್ಚು ಕಡಿಮೆ ಆದರೆ ನನ್ನ ನಾಮಿನಿಗಳಿಗೆ ಏನಾದರೂ.
ಹೌದು, ಈಗ ನೀವೇ ಆರಂಭದಲ್ಲಿ ಹೇಳ್ತಾ ಇದ್ರಿ ಇವೆಲ್ಲವೂ ಕೂಡ ಈಗ ಸುಕನ್ಯಾ ಸಮೃದ್ಧಿ ಯೋಜನೆನೇ ಇರ್ಬೋದು.
ಹೌದು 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 ಹೌದು,
ಒಂದು ತಂದೆ ಮಗಳ ಹೆಸರಿನಲ್ಲಿ ಕಟ್ತಾ ಹೋಗ್ತಾನಪ್ಪ, ಕಟ್ತಾ ಹೋಗ್ತಿದ್ದಾಗ ಇದ್ದಕ್ಕಿದ್ದಾಗೆ ಅವನು ಏನೋ ದುರದೃಷ್ಟವಶಾತ್ ಮರಣ ಹೊಂದ್ಬಿಟ್ಟ ಅಂತಂದರೆ ಅಲ್ಲಿ ಆ ಹಣವನ್ನು ಕಟ್ಟೋದಕ್ಕೂ ಕೂಡ ಜನ ಇಲ್ಲದೆ ಇರೋ ಸಾಧ್ಯತೆ ಇರುತ್ತೆ.
ಹಾಂ, ಹೌದು ಹೌದು
ಆ ಸಮಯದಲ್ಲಿ ಒಂದಿಷ್ಟು ಹಣವನ್ನು ಕೊಡಲೇಬೇಕಾಗತ್ತಲ್ವ?
ಹೌದು. ಅಂಥ ಸಂದರ್ಭ ಬಂದಾಗ ಸುಕನ್ಯಾ ಖಾತೆಯನ್ನು ಅವರು ಮುಕ್ತಾಯ ಮಾಡಿ ಹಣ ತಗೊಳ್ಳುವಂಥ ಸೌಲಭ್ಯ ಉಂಟು. ಇನ್ನೊಂದು ಯೋಜನೆ ಏನಂತ ಹೇಳಿದರೆ, ಒಂದು ಪೋಸ್ಟ್ ಆಫೀಸಲ್ಲಿ SB ಖಾತೆ ತೆರೆದ್ರೆ ಅದಕ್ಕೊಂದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ.
ಹ್ಞೂ
ಅಂದರೆ ಏನಾದರೂ ಆಕ್ಸಿಡೆಂಟ್ ಆಗಿ ಅವನು ತೀರ್ಕೊಂಡ್ರೆ ಆವಾಗ ಅದಕ್ಕೆ ಕೇಂದ್ರ ಸರ್ಕಾರ 2 ಲಕ್ಷ ರೂಪಾಯಿಯ ವಿಮಾ ಯೋಜನೆ ಕೊಡ್ತದೆ.
ಹ್ಞೂ
ಸೊ ಇದಕ್ಕೆ ಕನಿಷ್ಠ ಅರ್ಹತೆ ಏನಂತೇಳಿ ಒಂದು ಪೋಸ್ಟ್ ಆಫೀಸಲ್ಲಿ ಅವರು ಖಾತೆ ತೆರಿಬೇಕು, SB account ಇರಬೇಕು.
SB account ಇರಬೇಕು. RD ಇಲ್ಲ FD ಅದು ಯಾವುದು ಇದ್ರೂ ಕೊಡೋದಿಲ್ಲ.
ಅದಕ್ಕೆ ಇಲ್ಲ ಇಲ್ಲ, ಪೋಸ್ಟ್ ಆಫೀಸಲ್ಲಿ ಒಂದು SB ಖಾತೆ ತೆರಿಬೇಕು ಮತ್ತು ಅವರು 18ರಿಂದ 70 ವರ್ಷದ ಒಳಗಿನ ವ್ಯಕ್ತಿಯಾಗಿರಬೇಕು.
ಹಾಂ ಹ್ಞೂ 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 ಹ್ಞೂ
ಈ ರೀತಿ ಆಗಿದ್ದರೆ ಅದೇನಾದರೂ ಆಕ್ಸಿಡೆಂಟಿಂದಾಗಿ ಅವನಿಗೇನಾದರೂ ಒಂದಾ ಜೀವಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಥವಾ ಏನಾದರೂ ಶಾಶ್ವತವಾಗಿ ಅಂಗವಿಕಲರಾದರೆ ಆವಾಗ ಅವರಿಗೆ 2 ಲಕ್ಷ ಈ ರೀತಿ ಪರಿಹಾರ ಸಿಗ್ತದೆ.
ಒಂದಾಗುತ್ತೆ ಈಗ ನನ್ನ SBI ಅಕೌಂಟನ್ನು ಪೋಸ್ಟ್ ಆಫೀಸಲ್ಲಿ ತೆಗೆದಿದ್ದೀನಿ. ನನಗೆ ಪ್ರತಿ ವರ್ಷ ಈಗಿನ ರೇಟ್ನಲ್ಲಿ 20 ರೂಪಾಯಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೌದು, 20 ರೂಪಾಯಿ.
20 ರೂಪಾಯಿ ಪರ್ ಇಯರ್.
ಹಾಂ, Per year.
ಹೌದು.
ಹಾಂ
ನನಗೆ ಕಟ್ಟಬೇಕು ಅಂತ ನಾನೇನಾದರೂ ನಿಮಗೆ ಡಿಕ್ಲರೇಷನ್ ಕೊಡಬೇಕಾಗತ್ತಾ?
ಹಾಂ ಹಾಂ ಈಗ ಖಾತೆ ತೆರೆಯುವಾಗ ಅದರೊಟ್ಟಿಗೆ ಒಂದು ಅರ್ಜಿ ಇರ್ತದೆ, ಸುರಕ್ಷಾ ಬಿಮಾ ಯೋಜನೆಗೆ ಒಂದು ಅರ್ಜಿ.
ಹ್ಞೂ ಹ್ಞೂ.
ಆ ಅರ್ಜಿಯನ್ನು ಭರ್ತಿ ಮಾಡಿಕೊಟ್ರೆ ಪ್ರತಿ ವರ್ಷ ಅವನ ಖಾತೆಯಿಂದ ಆಟೋ ಡೆಬಿಟ್ ಆಗ್ತದೆ. ಅಂದರೆ ಇವನು ಹೌದು, ಹಾಂ,
ಇದು ಈಗ ಹೊಸದಾಗಿ ಮಾಡೋರಿಗಾಯಿತು. ಈಗ ಹಳಬರು ಇದ್ದಾರಪ್ಪ, ಹಳಬರು ಖಾತೆಯನ್ನು ಓಪನ್ ಮಾಡಿ ತುಂಬ ವರ್ಷ ಆಗೋಗಿದೆ.
ಹೌದು,
ಅವರು ನಾನು ಈಗ ಹೊಸದಾಗಿ ಒಂದು ವಿಮಾ ಸುರಕ್ಷಾ ಯೋಜನೆಗೆ ಸೇರಬೇಕು ಅಂತಂದರೆ ನಿಮ್ಮನ್ನು ಮತ್ತೆ ತಿರ್ಗಿ ಅಪ್ಲಿಕೇಶನ್ ಕೊಡಬೇಕಾ, ಇಲ್ಲ ನೀವೇ ಆಟೋಮೆಟಿಕ್ಕಾಗಿ ಮಾಡ್ಕೋತೀರಾ ಅದನ್ನು?
ಹಾಂ ಹಾಂ, ಹೌದು. ಇಲ್ಲ ಇಲ್ಲ, ಪೋಸ್ಟ್ ಆಫೀಸಿಗೆ ಹೋಗಿ ಒಂದು ಅರ್ಜಿ ಕೊಟ್ಟರೆ ಅಲ್ಲಿಂದ ಚಾಲು ಆಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಪ್ರತಿ ವರ್ಷ ಹೋಗಬೇಕಾದಂಥ ಅವಶ್ಯಕತೆ ಇರೋಲ್ಲ, ಅದು ಆಟೋ ಡೆಬಿಟ್ ಆಗಿ ಅಕೌಂಟಿಂದ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಆದರೆ ಇದು ಕೇವಲ ಆಕ್ಸಿಡೆಂಟಾಗಿ ಸತ್ತವರಿಗೆ ಮಾತ್ರ ಕೊಡ್ತೀರಲ್ಲ?
ಹೌದು, ಆದರೆ ಇದರೊಟ್ಟಿಗೆ ಇನ್ನೊಂದು ಸ್ಕೀಮ್ ಉಂಟು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಅಂತ ಹೇಳಿ.
ಹ್ಞೂ ಹ್ಞೂ.
ಸೊ ಈ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ಏನಂತ ಹೇಳಿದರೆ, ಕಂತು ಇದೆ 436 ರೂಪಾಯಿ ಇರ್ತದೆ, ಯಾವ
ವಾರ್ಷಿಕವಾಗಿ 436.
ವಾರ್ಷಿಕವಾಗಿ 436 ರೂಪಾಯಿ ಕಂತು ಇರ್ತದೆ,
ಹಾಂ, ಅಂದರೆ ಒಂದು ದಿನಕ್ಕೆ 1.5 ರೂಪಾಯಿ ಲೆಕ್ಕ ಬರುತ್ತೆ, 1, 1.25 ರೂಪಾಯಿ. ಹಾಂ ಹಾಂ
ಅಷ್ಟೇ ಬರ್ತದೆ. ಸೊ ಆವಾಗ ಏನಾಗ್ತದೆ ಅಂದರೆ, ಏನಾದರೂ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಅವನು ಮರಣ ಹೊಂದಿದರೆ ಅವನ ನಾಮಿನಿಗೆ 2 ಲಕ್ಷ ರೂಪಾಯಿ ಪರಿಹಾರ ಸಿಗ್ತದೆ.
ಹ್ಞೂ ಹ್ಞೂ. ಈಗ ಇನ್ನೊಂದು ಕುತೂಹಲ ನಂದು.
ಹಾಂ
ಈಗ 20 ರೂಪಾಯಿ ಪರ್ ಮಂತು ಆಕ್ಸಿಡೆಂಟಲ್ ಡೆತ್ಗೂ ಕಟ್ತೀನಿ, 436 ರೂಪಾಯಿ ನ್ಯಾಚುರಲ್ ಡೆತ್ಗೂ ಕಟ್ತೀನಿ.
ಹಾಂ, ಹೌದು, ಹಾಂ, ಹೌದು,
ಅಂದರೆ 436 ಪ್ಲಸ್ 20, 456 ರೂಪಾಯಿ ಕಟ್ಟಿ ಅಂತ ನಿಮಗೆ ಒಂದು ಡಿಕ್ಲರೇಷನ್ ಕೊಡ್ತೀನಿ.
20, ಹೌದು, ಹಾಂ ಹಾಂ, ಹೌದು, ಖಂಡಿತವಾಗಿಯೂ.
ನಾನು ಆಕ್ಸಿಡೆಂಟಲ್ಲಿ ಏನಾದರೂ ಮರಣ ಹೊಂದಿದರೆ 4 ಲಕ್ಷ ರೂಪಾಯಿ ಕೊಡ್ತೀರಾ? ಹ್ಞೂ ಹ್ಞೂ ಹ್ಞೂ.
ನಾರ್ಮಲ್ ಡೆತ್ತಿಂದು 2, ಆಕ್ಸಿಡೆಂಟಿಂದು 2 ಅದು ಸಿಗ್ತದೆ.
ಅಂದರೆ ನಮ್ಮ ಕೇಳುಗರು ಈ ಒಂದು ಡಿಕ್ಲರೇಷನ್ ಕೊಡೋವಾಗಲೇ ಎರಡನ್ನೂ ಸೇರಿ ಕೊಡೋದು ಒಳ್ಳೆಯದೇನೋ.
ಹಾಂ, ಖಂಡಿತ.
ಹಾಂ
ಯಾಕೆಂದರೆ ಮತ್ತೆ ಪೋಸ್ಟ್ ಆಫೀಸಿಗೆ ಭೇಟಿ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಖಾತೆಯಲ್ಲಿ ಅಷ್ಟು ಬ್ಯಾಲೆನ್ಸ್ ಅವ್ರು ಮೇಂಟೈನ್ ಮಾಡಿದರೆ ಅದು ಆಟೋ ಆಗಿ ಪ್ರತಿ ವರ್ಷ ಮೇ ತಿಂಗಳಲ್ಲಿ ಅದು ಡೆಬಿಟ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ. ಇದು ಹೀಗಾಯಿತು.
ಹಾಂ
ಈಗ 20 ರೂಪಾಯಿಯನ್ನು ಇಟ್ಕೊಂಡು ಅವನು ಆಕ್ಸಿಡೆಂಟಲ್ ಡೆತ್ತು ಒಂದು SBI account ನಿಮ್ಮಲ್ಲಿ ತೆಗೆದಿದ್ದಾನೆ ಅಂತ ಇಟ್ಕೊಳ್ಳೋಣ.
ಹಾಂ, ಖಂಡಿತ.
ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಎಲ್ಲೆಲ್ಲಿ ಅಕೌಂಟ್ ಇದೆ ಅನ್ನೋದೇ ಗೊತ್ತಿರೋದಿಲ್ಲ ಜಯರಾಮ್ ಶೆಟ್ರೆ.
ಹೌದು ಹೌದು.
ಈಗ ಅವನು ಸತ್ತಿದ್ದಾನೆ ಅಂತ ನಿಮಗೆ ಗೊತ್ತಾಗತ್ತೆ?
ಹಾಂ, ಇಲ್ಲ, ಅದು ಗೊತ್ತಾಗೋಲ್ಲ ನಮಗೆ.
ಹಾಂ ಹಾಂ
ಯಾಕೆಂದರೆ ಅವನ ನಾಮಿನಿದಾರರೇ ಅದನ್ನು ಹೇಳಬೇಕಾಗ್ತದೆ.
ಹಾಂ ಹಾಂ ಹಾಂ
ನಮ್ಮ ಇಂಥವರದ್ದೊಂದು ಖಾತೆ ಇತ್ತು, ಅದಕ್ಕೆ ಏನಾದರೂ ಇಂಥ ಯೋಜನೆಗಳನ್ನು ಮಾಡಿದ್ದಾರೆ, ಮಾಡಿದರೆ ಅದರ ಬೆನಿಫಿಟ್ ನಮಗೆ ಕೊಡಿ ಅಂತೇಳಿ.
ಹಾಂ. ಯಾಕೆ ಇದನ್ನು ಕೇಳ್ತಿದ್ದೀನಿ ಅಂದರೆ, ಇತ್ತೀಚಿನ ದಿನದಲ್ಲಿ ಪಾಸ್ಬುಕ್ ಸಂಸ್ಕೃತಿ ಹೋಗ್ತಾ ಇದೆ.
ಹೌದು ಹೌದು
ಎಲ್ಲ ನಿಮ್ಮದು ಆನ್ಲೈನಲ್ಲೇ ನಡೀತಾ ಇರೋದ್ರಿಂದ ನಿಮ್ಮದು ಒಂಥರ ಪೇಪರ್ಲೆಸ್ ಪಾಸ್ಬುಕ್ಗಳೇ ಇರುತ್ತೆ.
ಹೌದು ಹೌದು ಹೌದು,
ಎಷ್ಟೋ ಜನ ಪಾಪ ನಾಮಿನಿಗಳಿಗೆ ಗೊತ್ತೇ ಇರೋದಿಲ್ಲ ಅದು.
ಗೊತ್ತೇ ಇರೋದಿಲ್ಲ.
ಆವಾಗ ಏನು ಮಾಡಬೇಕು?
ಆದರೆ ಇದರಲ್ಲಿ ಒಂದು ಜವಾಬ್ದಾರಿ ಪಾಲಿಸಿ ಮಾಡಿದವನಿಗೆ ಇರ್ತದೆ. ಏನಂತ ಹೇಳಿದರೆ, ಅವನು ಯಾವುದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದಾನಂತೇಳಿ ಯಾರಿಗಾದರೂ ಒಬ್ಬರಿಗೆ ಅದರ ಮಾಹಿತಿಯನ್ನು ಕೊಟ್ಟಿರಬೇಕು.
ಹ್ಞೂ ಹ್ಞೂ.
ಇಲ್ಲಾಂದರೆ ಎಲ್ಲೆಲ್ಲ ಹಣ ಇಟ್ಟಿದ್ದಾನಂತೇಳಿ ನಾಮಿನಿ ಗೊತ್ತಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಣ ಅವರಿಗೆ ಸಂಬಂಧಪಟ್ಟವರಿಗೆ ಸಿಗುವುದರಲ್ಲಿ ಕಷ್ಟ.
ಇತ್ತೀಚಿನ ದಿನದಲ್ಲಿ ನಾವು ಪೇಪರ್ನಲ್ಲಿ ನೋಡ್ತಾ ಇರ್ತೀವಿ, LIC ಇರ್ಬೋದು, ಇಲ್ಲ ಭಾಳಷ್ಟು ಕಂಪ್ನಿಗಳ ಶೇರ್ಗಳಿರ್ಬೋದು, ಸಸ್ಪೆನ್ಸ್ ಅಕೌಂಟಲ್ಲಿದೆ ಅಂತ ಹೇಳ್ಬಿಡ್ತಾರೆ.
ಹೌದು ಹೌದು ಹೌದು.
ಅದೇ ಒಂದು ಬಹಳ ದೊಡ್ಡ ಅಮೌಂಟು, ಹ್ಯೂಜ್ ಅಮೌಂಟ್ಗಳನ್ನು ನೋಡೋದನ್ನು ನೋಡ್ತೀವಿ. ಅದಕ್ಕೇ ನಮ್ಮ ಕೇಳುಗರು ತಾವು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ ಅಂತ ಅಟ್ಲೀಸ್ಟ್ ಒಂದು ಕಡೆಯಲ್ಲಿ ಬರೆದಿಟ್ಟರೆ ಮುಂದಿನವರಿಗೂ ಕೂಡ ಅದು ಅನುಕೂಲ ಆಗುತ್ತೆ.
ಹಾಂ ಹಾಂ ಹೌದು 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 ಹೌದು
ಈಗ ಪೆನ್ಷನ್ ಆಯಿತು, ಸತ್ತವರಿಗಾಯಿತು, ಹುಟ್ಟಿದವರಿಗಾಯಿತು, ಮತ್ತು ಯಾರನ್ನ ಬಿಟ್ರಿ?
ಹ್ಞೂ ಹೌದು. ಇನ್ನೊಂದು ಉಂಟು, ಏನಂತ ಹೇಳಿದರೆ ಇದೊಂದು ವಿಶೇಷ ಯೋಜನೆ ಕೇಂದ್ರ ಸರ್ಕಾರದ್ದು.
ಹ್ಞೂ ಹ್ಞೂ
ನಮಗೆ ಭಾರತೀಯರಿಗೆಲ್ಲ ಗಂಗಾ ನದಿ ಅಂದರೆ ಭಾರಿ ಪವಿತ್ರ.
ಬಹಳ ಪವಿತ್ರವಾದಂಥದ್ದು.
ಹೌದು, ಅದರ ತೀರ್ಥ ಅಂತ ಹೇಳಿದ್ರೆ ಕೋಟಿ ತೀರ್ಥಕ್ಕೆ ಸಮಾನ ನಮಗೆ.
ಹಾಂ, ಹೌದು.
ಸೊ ಕೇಂದ್ರ ಸರ್ಕಾರ ಏನಂತ ಹೇಳಿದರೆ ಈ ಗಂಗಾ ಜಲ, ಗಂಗಾ ತೀರ್ಥ ಏನುಂಟ ಅದನ್ನು ಭಾರತದ ಪ್ರತಿ ಮೂಲೆ ಮೂಲೆಗೂ ತಲುಪಿಸಬೇಕೆಂಬ ಒಂದು ಅಭಿಯಾನ ಹಮ್ಮಿಕೊಂಡಿದೆ. ಸೊ ಆ ಅಭಿಯಾನವನ್ನು ಕಾರ್ಯಗತಗೊಳಿಸಬೇಕಾದ್ರೆ ಅದಕ್ಕಿರುವ ಏಕೈಕ ಮಾರ್ಗ ಅಂದರೆ ಅಂಚೆ ಕಚೇರಿಗಳು.
ಹ್ಞೂ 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 ಪುಟ್ಟ ಪುಟ್ಟ ಹಳ್ಳಿಯಲ್ಲಿಯೂ ಕೂಡ ಅಂಚೆ ಕಚೇರಿಗಳನ್ನು ನೋಡ್ತೀವಿ.
ಯಾಕೆಂದರೆ ಭಾರತದ ಹೌದು ಹೌದು.
ಹ್ಞೂ
ಸೊ ಇದಕ್ಕೆ ನಾವು ಗಂಗಾಜಲ ಅಭಿಯಾನ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಪ್ರತಿ ಅಂಚೆ ಕಚೇರಿಯಲ್ಲೂ ಗಂಗಾಜಲವನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ ಮಾಡಿದ್ದೇವೆ.
ಹ್ಞೂ
ಸೊ ನಾವೀಗ ಶಿವಮೊಗ್ಗದಲ್ಲಿ 3 ಪ್ರಧಾನ ಅಂಚೆ ಕಚೇರಿಗಳಿರ್ತವೆ, ಭದ್ರಾವತಿ, ಸಾಗರ ಮತ್ತು ಶಿವಮೊಗ್ಗ.
ಹ್ಞೂ ಹ್ಞೂ
ಇಲ್ಲಿ 3 ಕಡೆಯೂ ಸಹ ನಾವು ಗಂಗಾಜಲವನ್ನು ಮಾರಾಟ ಮಾಡ್ತೇವೆ.
ಹ್ಞೂ
ಇದು ಆ್ಯಕ್ಚುಲಿ ಏನಂತ ಹೇಳಿದರೆ ನಮ್ಮ ಗಂಗೋತ್ರಿಯಿಂದ ಸಂಗ್ರಹಿಸಿದಂಥ ತೀರ್ಥ ಗಂಗಾಜಲ.
ಹ್ಞೂ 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 ಹ್ಞೂ
ಸೊ ಒಂದು 250 ml bottle ಪ್ರತಿ ಅಂಚೆ ಕಚೇರಿ ಸಿಗ್ತದೆ.
ಹ್ಞೂ
ಇದು ಕೇವಲ 30 ರೂಪಾಯಿ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಸೊ ಸಾರ್ವಜನಿಕರು ಯಾರಿಗೆಲ್ಲ ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಆಗೋಲ್ಲ, ನನಗೆ ಗಂಗಾಜಲ ಬೇಕು ಅಂತ ಎನಿಸಿದರೆ ಅವರು ಖಂಡಿತವಾಗಿಯೂ ಈ ಸಮೀಪದ ಅಂಚೆ ಕಚೇರಿಗೆ ಹೋಗಿ ಇದನ್ನು ಪಡ್ಕೋಬಹುದು.
ಎಷ್ಟೋ ಜನ ಹೇಳ್ತಾರೆ, ಹಾಸಿಗೆಯಲ್ಲಿ ಮಲಗಿದ್ದೀನಪ್ಪ, ಒಂದು ಸ್ವಲ್ಪ ಗಂಗಾಜಲ ಹಾಕ್ಬಿಡಿ ನನಗೆ, ನಾನು ಸಂತೃಪ್ತಿಯಿಂದ ಮರಣವನ್ನು ಹೊಂದ್ತೀನಿ ಅಂತಂತವರಿಗೂ ಕೂಡ ಮನೆ ಮನೆಗೆ ಗಂಗಾಜಲವನ್ನು ತಲುಪಿಸೋದಕ್ಕೆ ತಾವು ಹೊರಟಿದ್ದೀರಿ ಆಗಿದ್ರೆ.
ಹೌದು ಹೌದು ಹೌದು, ಖಂಡಿತ ಗಂಗೋತ್ರಿಯಿಂದ ಭಾರತದ ಮೂಲೆ ಮೂಲೆಗೂ ನಾವು ಗಂಗಾಜಲವನ್ನು ತಲುಪಿಸ್ತಾ ಇದ್ದೇವೆ.
ಹಾಂ, ಎಲ್ಲ. ಆದರೆ ಇದು ಪ್ರಧಾನ ಅಂಚೆ ಕಚೇರಿಯಲ್ಲಿ ಮಾತ್ರ ಸಿಗುತ್ತೆ.
ಹೌದು, 3 ಕಡೆಯೂ ಸಿಗ್ತದೆ ಶಿವಮೊಗ್ಗದಲ್ಲಿ.
ಹ್ಞೂ ಅಂದರೆ ಸಣ್ಣ ಪುಟ್ಟ ಅಂಚೆ ಕಚೇರಿಗಳಲ್ಲಿ ಸಿಗೋದಿಲ್ಲ ಇದು.
ಇಲ್ಲ.
ಇವೆಲ್ಲವನ್ನು ಹೊರತುಪಡಿಸಿ ನಮ್ಮ ಕೇಳುಗರಿಗೆ ಮತ್ತೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ, ಅಂದರೆ ಈ ಅಂಚೆ ಕಚೇರಿಯಲ್ಲಿ ಇರುವಂಥ ಯೋಜನೆಗಳು ಮುಖ್ಯವಾಗಿ ಜನರಿಗೆ ತಲುಪಿಸುವಂಥ ಹೊಣೆಗಾರಿಕೆ ಇರ್ತದೆ ನಮ್ಮ ಸಿಬ್ಬಂದಿಗಳಿಗೂ ಎಲ್ಲ. ಒಳ್ಳೆ ಸ್ಕೀಮ್ಗಳಿರ್ತವೆ, ಬಟ್ ಮಾಹಿತಿಗಳ ಕೊರತೆಯಿಂದಾಗಿ ಜನರಿಗೆ ಇದರದ್ದು ತಲುಪಿರುವುದಿಲ್ಲ.
ಹೌದು
ಅದಕ್ಕಾಗಿ ಈಗ ನಾವು ಏನು ಅಂದರೆ ಈ ಜನಸಂಪರ್ಕ ಅಭಿಯಾನಗಳನ್ನು ಮಾಡ್ತಾ ಇರ್ತೇವೆ.
ಹೌದು
ಆಮೇಲೆ ಭಾರತ ಸಂಕಲ್ಪ ವಿಕಸಿತ ಯಾತ್ರೆ ಅಂತಗಳು ನಡೀತಾ ಉಂಟು.
ಹೌದು. ಈ ತಿಂಗಳ 25ರವರೆಗೂ ಕೂಡ ನಡೆಯುತ್ತೆ ಅದು.
ಅದು
ಹ್ಞೂ
ಹೌದು, ಆ ಯೋಜನೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ಹೋಗಿ ಎಲ್ಲ ಪೋಸ್ಟ್ ಆಫೀಸಲ್ಲಿರುವಂಥ ಸ್ಕೀಮ್ಗಳ ಮಾಹಿತಿ ನೀಡ್ತಾ ಇರ್ತಾರೆ. ಸೊ ಈ ಮಾಹಿತಿಗಳನ್ನೆಲ್ಲ ಪಡ್ಕೊಂಡು ಸರ್ಕಾರದ ಯೋಜನೆಗಳನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು.
ಹ್ಞೂ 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 ಹೌದು
ಯಾಕೆಂದರೆ ಸರ್ಕಾರದ ಯೋಜನೆಗಳು ಪ್ರತಿ ಜನರಿಗೆ ತಲುಪಿದಾಗಲೇ ಅದರದ್ದು ಒಂದು ಸಾರ್ಥಕತೆ ಆಗ್ತದೆ.
ಹೌದು ಹೌದು.
ನಾವು ಅದನ್ನು ತಲುಪಿಸದಿದ್ದರೆ ಅಥವಾ ಸಾರ್ವಜನಿಕರು ಅದರ ಪ್ರಯೋಜನ ಪಡ್ಕೊಳ್ಳದಿದ್ದರೆ ಅದೇನು ಸಕ್ಸಸ್ ಅಂತ ಆಗೋದಿಲ್ಲ. ಸೊ ಎಲ್ಲ ಸಾರ್ವಜನಿಕರು ಅವರ ಹತ್ತಿರದ ಅಂಚೆ ಕಚೇರಿಯಲ್ಲಿ ಹೋಗಿ ಈ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಈ ಯೋಜನೆಗಳಲ್ಲಿ ಖಾತೆಗಳನ್ನು ತೆರೆಯುವುದಿರಲಿ ಇಂಥದನ್ನೆಲ್ಲ ಮಾಡಿ ಇದರ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ಅಂಚೆ ಇಲಾಖೆ ಪರವಾಗಿ ವಿನಂತಿಸಿದ್ದೇವೆ.
ಹಾಗೆಯೇ ನಿಮ್ಮಲ್ಲಿ ಇವಿಷ್ಟು ವಿಶೇಷವಾಗಿ ಕೇಂದ್ರ ಪುರಸ್ಕೃತ ಯೋಜನೆಗಳು, ಇದನ್ನು ಹೊರತುಪಡಿಸಿ ಇನ್ನೂ 10 ಹಲವು ಯೋಜನೆಗಳಿವೆ.
ಹೌದು, ಹ್ಞೂ, ಖಂಡಿತವಾಗಿಯೂ
ಅವರವರಿಗೆ ಬೇಕಾದರೆ ಮೈ ಸ್ಟಾಂಪ್ ಯೋಜನೆ ಇದೆ, RD ಬೇಕು ಅಂದರೆ RD ಕೊಡ್ತೀರಿ, ಅದೇ ರೀತಿಯಲ್ಲಿ FD ಕೊಡ್ತೀರಿ, ಹಾಗೆಯೇ NSC ಇದೆ, ಇನ್ನು 10 ಹಲವು ಸ್ಕೀಮ್ಗಳ ಬಗ್ಗೆ ನಮ್ಮ ಆಕಾಶವಾಣಿಯ ಭದ್ರಾವತಿ ಕೇಂದ್ರದಿಂದ ಪ್ರಸಾರ ಆಗ್ತಾ ಇರತಕ್ಕಂತಹ ಹೆಲ್ತ್ ಹಿಂಟ್ಸ್ ಕಾರ್ಯಕ್ರಮದಲ್ಲಿ ಪ್ರತಿದಿನ ಒಂದೊಂದು ಯೋಜನೆ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀರಿ ತಾವು.
ಹೌದು, ಖಂಡಿತ. SB. ಹೌದು. ಹೌದು. ಹೌದು, ಖಂಡಿತ.
ಅದನ್ನು ಕೇಳಿ ತಿಳ್ಕೊಳ್ಳಿ. ಇಲ್ಲ ನಾವೇ ಹೇಳಾಗ್ಲೇ ಸಮೀಪದಲ್ಲಿ ಇರತಕ್ಕಂತಹ ಅಂಚೆ ಕಚೇರಿಯನ್ನು ಭೇಟಿ ಮಾಡಿ ನಿಮಗೆ ಇರತಕ್ಕಂತಹ 10 ಹಲವು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ.
ಅಂಚೆ ಕಚೇರಿ. ಹೌದು.
ಕೇಂದ್ರ ಪುರಸ್ಕೃತ ಯೋಜನೆಗಳ ಬಗ್ಗೆ ಇಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದನ್ನು ಹೊರತುಪಡಿಸಿ ಇನ್ನು 10 ಹಲವು ಸ್ಕೀಮ್ಗಳು ಅಂಚೆ ಕಚೇರಿಯಲ್ಲಿ ಲಭ್ಯ ಇರುತ್ತೆ ಅನ್ನೋದನ್ನು ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್.
ಇದುವರೆಗೆ ಭಾರತೀಯ ಅಂಚೆ ಕಚೇರಿಯಲ್ಲಿರುವ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಶಿವಮೊಗ್ಗ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕರಾದ ಜಿ. ಜಯರಾಮ್ ಶೆಟ್ಟಿ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.